Hi friends, welcome back to ನಮ್ಮ ನಿಮ್ಮ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತಕ್ಷಂಗೆ ಹುಷಾರಿರಲಿಲ್ಲ, ಈಗ ಹುಷಾರಾಗಿದ್ದಾನೆ. ಟೂ ಡೇಸಿಂದ ಮನೆಯಲ್ಲೇ ಇದ್ದ ಅವನು, ಸ್ಕೂಲ್ಗೂ ಹೋಗಿರಲಿಲ್ಲ. ಇವತ್ತು ಅವ್ರ ಸ್ಕೂಲ್ ಕಡೆಯಿಂದ ಸುಮ್ಮನೆ ಒಂದಿನ ಹೊರಗಡೆ ಕರ್ಕೊಂಡೋಗ್ತಾರೆ. ಲಾಸ್ಟ್ ಟೈಮ್ ಲಾಸ್ಟ್ ಇಯರಲ್ಲೂ ಹಿಂಗೆ ಕರ್ಕೊಂಡೋಗಿದ್ರು. ಅದಕ್ಕೆ ಈ ವರ್ಷನೂ ಅಲ್ಲೇ ಎಲ್ಲೂ ಬೇರೆ ಕಡೆ ಹೋಗಂಗಿಲ್ಲ, ನಮ್ಮೂರಲ್ಲೇನೇ ಪೇರೆಂಟ್ಸ್ ಜೊತೆ ಹೋಗಬೇಕು. ಸೊ ಪೇರೆಂಟ್ಸ್ಗೆಲ್ಲ ಗೇಮ್ಸ್ ಆಡಿಸ್ತಾರೆ, ಚೆನ್ನಾಗಿರುತ್ತೆ ಒಂದಿನ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಬೇರೆ ಪೇರೆಂಟ್ಸ್ ಎಲ್ಲ ಬಂದಿರ್ತಾರೆ, ಅವ್ರ ಪರಿಚಯನೂ ಸಹ ನಮಗಾಗತ್ತೆ. ಯಾಕಂದರೆ ಸ್ಕೂಲಿಗೆ ಕರ್ಕೊಂಡು ಹೋದಾಗ ಬಿಟ್ಟು ಬಂದ್ಬಿಡ್ತೀವಿ, ಯಾರೂ ಅಷ್ಟು ಕಾಂಟ್ಯಾಕ್ಟ್ ಇರಲ್ಲ. ಬಟ್ ಹಿಂಗೆ ಏನಾದರೂ ಒಂದು ಅರೇಂಜ್ ಮಾಡಿದಾಗ ಎಲ್ಲರೂ ಪರಿಚಯ ಆಗ್ತಾರೆ. ವರ್ಕಿಂಗ್ ಹೋಗೋರು ಸಹ ಬಂದಿದ್ದರು, ಯಾಕಂದರೆ ಮಕ್ಕಳ ಜೊತೆ ಟೈಮ್ ಕೊಡಬೇಕಲ್ವಾ, ಅದಕ್ಕೋಸ್ಕರ. ಇವಾಗ ಮಕ್ಕಳು ಪ್ರೇಯರ್ ಸ್ಟಾರ್ಟ್ ಮಾಡ್ತಾರೆ. ನೋಡಿದ್ರಿ ಅಲ್ವಾ ಮಕ್ಕಳು ಎಷ್ಟು ಮುದ್ದಾಗಿ ಪ್ರೇಯರ್ ಮಾಡಿದ್ರು ಅಂತ. ಮಕ್ಕಳ ಜೊತೆ ಪೇರೆಂಟ್ಸು ಸಹ ನಾವು ಮಾಡಿದ್ವಿ, ತುಂಬ ಖುಷಿ ಆಯಿತು. ಇವಾಗ ಇಲ್ಲಿ ಗ್ರೂಪ್ ಫೋಟೋ ತೆಗಿಯೋಣ ಅಂತ ಅಂದ್ಬಿಟ್ಟು ಆ ಕ್ಲಾಸ್ ವೈಸ್ ತೆಗಿಸ್ತಾ ಇದ್ದಾರೆ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit.
Photoshoot ಎಲ್ಲ ಆಯಿತು. ಇವಾಗ ನಮ್ಮನ್ನ ಈ ದೊಡ್ಡ ಕೆರೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಮೂರ ಕೆರೆ ಹತ್ರ. ನೋಡಿ, ಇದೇ ನಮ್ಮ ಕುಣಿಗಲ್ ಕೆರೆ, ದೊಡ್ಡ ಕೆರೆ. ಈಗ ಗೇಮ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ. ಪೇರೆಂಟ್ಸಿಗೆ ಗೇಮ್ಸ್ ಆಡಿಸ್ತಾ ಇದ್ದಾರೆ, ಒಂದು ಕಡೆ ಮಕ್ಕಳಿಗೆ ಆಡಿಸ್ತಾ ಇದ್ದಾರೆ. ಎಲ್ಲರೂ ಇನ್ನೂ ಆಡ್ತಾಯಿದ್ರು. ಬೇರೆ ಮಕ್ಕಳೆಲ್ಲ ಕುರ್ಕುರೆ ಬಿಸ್ಕೆಟ್ ಏನೋ ತಂದಿದ್ರು. ಅದು ನೋಡಿದಾಗ ಮಾತ್ರ ನಂಗೆ ಬೇಕು ಅಂತ ಕೇಳ್ತಾನೆ. ನಾನು ಅದೆಲ್ಲ ಅವನಿಗೆ ರೂಢಿ ಮಾಡಿಲ್ಲ, ನಮ್ಮ ತಕ್ಷಂಗೆ ಅವೆಲ್ಲ ನಂಗೆ ಕೊಡೋಕೆ ಇಷ್ಟ ಆಗಲ್ಲ. ಅದರಿಂದ ನಾನು ಅವನಿಗೆ ಆ್ಯಪಲ್ ತೊಗೊಂಬಂದಿದ್ದೆ, ಅದು ಗಾಡಿ ಡಿಕ್ಕಿಲಿ ಇಟ್ಟಿದ್ದೆ, ಅದಕ್ಕೆ ಕೊಡೋಣ ಅಂತ ಇಲ್ಲಿ ಕರ್ಕೊಂಬಂದು ಅವನಿಗೆ ಕೊಡ್ತಿದ್ದೆ. ಅವನು ತಿನ್ಕೊಂಡು ನಿಂತಿದ್ದ. ನೋಡಿ ಇಲ್ಲಿ ನಮ್ಮ ಕುಣಿಗಲ್ ದೊಡ್ಡ ಕೆರೆ ಏರಿ ಮೇಲೆ ಏನೇನೆಲ್ಲ ಇದೆ ಅಂತ. ನಮ್ಮ ಕುಣಿಗಲ್ ಕುದುರೆಗೆ ಫೇಮಸ್ ಆಗಿರೋದ್ರಿಂದ ಇಲ್ಲಿ ಕುದುರೆ ಮುಖ ಮಾಡಿಟ್ಟಿದ್ದಾರೆ. ಇನ್ನು ನೋಡಿ ಎಷ್ಟೆಲ್ಲ ಸೂಪರಾಗಿ ಮಾಡಿದಾರಲ್ವ. ನಿಜವಾಗ್ಲೂ ಇದೆಲ್ಲ ನೋಡ್ತಿದ್ರೆ ಏನೋ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ನೆಕ್ಸ್ಟು ಪೇರೆಂಟ್ಸ್ಗಳು ಲೇಡೀಸ್ಗೆಲ್ಲ ಆಡಿಸಿದ್ದಾಯಿತು. ನೆಕ್ಸ್ಟ್ ಇವಾಗ ಜೆಂಟ್ಸಿಗೆ ಆಡಿಸ್ತಾಯಿದ್ರು. ಎಷ್ಟೋ ಜನ ಅಪ್ಪ ಅಮ್ಮ ಬರೋಕ್ಕಾಗ್ದಲೇ ಇರೋ ತಾತ ಅಜ್ಜಿ ಸಹ ಬಂದಿದ್ದರು. ಇಲ್ಲೊಬ್ಬರು ಅವ್ರ ತಾತ ಬಂದಿದ್ದರು. ಎಷ್ಟು ಆ್ಯಕ್ಟಿವಾಗಿ ಆಡ್ತಾಯಿದ್ರು ಅಂತಂದರೆ ನಿಜವಾಗ್ಲೂ ಅವ್ರು ನೋಡಿದ್ರೆ ನಾವೇನಕ್ಕಪ್ಪ ಅವ್ರ ಮುಂದೆ ಎಲ್ಲ ಅನಿಸ್ಬಿಡುತ್ತೆ. ಅವ್ರು ನೋಡಿ ಎಷ್ಟು ಆ್ಯಕ್ಟಿವು, ಏನೇ ಗೇಮ್ ಆಡಿಸಿದ್ರು ಆಡ್ತೀನಿ ಅಂತ ಆಡೋರು, ಯಾವುದಕ್ಕೂ ಬೇಜಾರು ಮಾಡ್ಕೋತಿರ್ಲಿಲ್ಲ. ಆಮೇಲೆ ಆ ನೋವು ಈ ನೋವು ನೋಡಿ ಎಷ್ಟು ಚೆನ್ನಾಗಿ ನೋಡಿ ಎಷ್ಟು ಸೂಪರಾಗಿ ಆಡಿದ್ರು. ನಿಜವಾಗ್ಲೂ ಅವ್ರು ನೋಡೋದೇ ಒಂಥರ ಖುಷಿ ಆಗ್ತಿತ್ತು. ಆ ಏಜಲ್ಲಿ ಅವರ ಎನರ್ಜಿ ಅದಕ್ಕೆ ನಿಜವಾಗ್ಲೂ ಏನು ಕೊಟ್ಟರು ಸಾಕಾಗಲ್ಲ. ನೋಡಿ ಎಷ್ಟು ಖುಷಿ ಖುಷಿ, ಏನೋ ಒಂಥರ ಖುಷಿ. ಅವ್ರ ಮ ಮೊಮ್ಮಕ್ಳಿಗೆ ಅವ್ರು ನೋಡಿದಾಗ ಎಷ್ಟು ಖುಷಿ ಆಗ್ಬೋದು ಅಲ್ವಾ, ನಮಗೆ ಎಷ್ಟು ಖುಷಿ ಆಗ್ತಿತ್ತು. ಫೈನಲಿ ಕೊನೆಗೆ ಅವರೇ ಗೆದ್ದಿದ್ದು ಈ ಗೇಮಲ್ಲಿ.
ಏ ಮಕ್ಳು ಯಾರು ಒಳಗಡೆ ಬರಬಾರ್ದು. ನೋಡಪ್ಪ, ಎಲ್ಲ ಇಬ್ರು ತಾತಂಗೆ ಗೇಮ್ ಮಾಡ್ತಿದ್ದಾರೆ.
ಎಲ್ಲರೂ ಸೂಪರಾಗಿ ಗೇಮ್ ಆಡ್ತಾಯಿದ್ರು. ಆಮೇಲೆ ಎಲ್ರಿಗೂ ಸಾಕಾಯ್ತಲ್ಲ, ಊಟದ ಟೈಮ್ ಬೇರೆ ಆಗಿತ್ತು. ಆದ್ದರಿಂದ ಎಲ್ಲ ಊಟ ಮಾಡ್ಕೊಂಬಿಡೋಣ, ಆಮೇಲೆ ಮತ್ತೆ ಆಡೋಣ ಅಂತ ಅಂದ್ಬಿಟ್ಟು ಹೇಳಿದ್ರು. ಆದ್ದರಿಂದ ನೋಡಿ ಎಲ್ಲರೂ ಕುತ್ಕೊಂಡು ಪ್ರೇಯರ್ ಮಾಡಿ ಊಟ ಮಾಡ್ತಾಯಿದ್ದಾರೆ.
ವೈಯಾದ್ಯ ಸಿದ್ಧತ ಭವತಿ ವಿಶ್ವಂ ದೇವಿಕ Parvati. God is good, God is great.
ನಾನು ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ದೆ, ಯಾಕಂದರೆ ತಕ್ಷಣ ಹೇಳಿದ್ದು ನಾನು ಪುಳಿಯೋಗರೆ ತಿಂತೀನಿ ಅಂತ. ಹುಷಾರಿಲ್ವಲ್ಲ, ಅದಾದರೂ ಕೇಳಿದ್ನಲ್ಲ ತಿಂತೀನಿ ಅಂತ ಅಂತ ಹೇಳ್ಬಿಟ್ಟು ಮಾಡ್ಕೊಂಬಂದಿದ್ದೆ. ಅವನು ತಿಂದಾಯಿತು. ನೋಡಿ ಇವಾಗ ಹೆಂಗೆ ಅವರಾಗ ಅವರೇ ಮಕ್ಕಳು ಎಲ್ಲ ಸಿಂಗ್ ಸಿಂಗಲ್ಲಾಗಿ ಆಟ ಆಡ್ತಾಯಿದ್ರು. ಪೇರೆಂಟ್ಸ್ ಎಲ್ಲ ಅವ್ರ ಹಿಂದೆನೇ ಓಡಾಡ್ತಿದ್ರು, ಯಾಕಂದರೆ ಅಲ್ಲಿ ಕೆರೆ ಇರೋದ್ರಿಂದ ಭಯ ಇದ್ದೇ ಇರುತ್ತಲ್ವ, ಮಕ್ಕಳನ್ನೆಲ್ಲ ಒಬ್ಬೊಬ್ಬರೇ ಬಿಡೋಕ್ಕಾಗಲ್ಲ.
ಯಪ್ಪ, ವಾಯ್ಸೇ ಇಲ್ಲ. ಯಾಕೋ ವಾಯ್ಸ್ ಕೆಟ್ಟೈತೆ.
ನೋಡಿದ್ರಿ ಅಲ್ವಾ, ತಕ್ಷಣ ನದಿ ದಡ ಆಡ್ತಿದ್ದ. ಅವನಿಗೆ ಸ ಫಾಸ್ಟ್ ಫಾಸ್ಟಾಗಿ ಆಡೋಕ್ಕೆ ಆಗ್ತಿರ್ಲಿಲ್ಲ, ಸ್ಲಿಪ್ಪರ್ ಬೇರೆ ಹಾಕ್ಕೊಂಡಿದ್ದ, ತೆಗಿ ಅಂದರೆ ತೆಗಿಲಿಲ್ಲ. ಮಕ್ಳಿಗೆಲ್ಲ ನದಿ ದಡ ಆಡಿಸ್ತಾಯಿದ್ರು. ಆಮೇಲೆ ನೆಕ್ಸ್ಟು ಪೇರೆಂಟ್ಸ್ಗೂ ಆಡ್ಸೋಣ ಅಂತ ಅಂದ್ಬಿಟ್ಟು ಆಡಿಸಿದ್ರು. ತಕ್ಷಣ ಔಟ್ ಆಗೋದ. ಈಗ ನೋಡಿ ಇಷ್ಟು ಮಕ್ಕಳು ಆಡ್ತಾ ಇದ್ದಾರೆ. ನೆಕ್ಸ್ಟು ಪೇರೆಂಟ್ಸಿಗೆ ಆಡಿಸಿದ್ರು. ನೋಡಿ ಇಲ್ಲಿ ನಮ್ಮ ತಕ್ಷ ವಿಡಿಯೋ ಮಾಡಿರೋದಿದು. ಅಮ್ಮ ನೀನು ಆಡೋಗಮ್ಮ ಆಡೋಗಮ್ಮ, ನಾನು ವಿಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ದ.
ಚೆನ್ನಾಗಿತ್ತು ಮಾತ್ರ, ತುಂಬ ಎಂಜಾಯ್ ಮಾಡಿದ್ವಿ. ಯಾಕಂದರೆ ಹಿಂಗೆಲ್ಲ ಎಲ್ಲೋಗಿ ಆಡ್ತೀವಿ ನಾವು ಹೊರಗಡೆ. ಈಗ ಮಕ್ಕಳ ಜೊತೆ ಇದ್ದಾಗ ಪೇರೆಂಟ್ಸು ಮಕ್ಕಳಾಗ ಆಡಲೇಬೇಕು. ಆಮೇಲೆ ನಾನು ಸೋತೋದೆ. ನಾನೀಗ ನೋಡಿ ಇಷ್ಟು ಜನ ಆಡ್ತಾಯಿದ್ರು. ಇನ್ನೂ ಮಕ್ಕಳು ಆಡಿಸಿದ್ರು, ಪೇರೆಂಟ್ಸನ್ನು ಆಡಿಸಿದ್ರು. ಈಗ ಕೊನೆಗೆ ಟೀಚರ್ಸ್ ಆಡಿಸ್ಬೇಕಲ್ಲ, ಅವ್ರನ್ನ ಹೆಂಗೆ ಬಿಡೋದು? ಸೊ ಎಲ್ಲ ಪೇರೆಂಟ್ಸು ಟೀಚರ್ಸು ಆಡಲಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಇವಾಗ ನೋಡಿ ಟೀಚರ್ಸ್ ಆಡಿಸ್ತಾ ಆಡ್ತಾ ಇದ್ದಾರೆ. ಇದು ಲಾಸ್ಟ್ ಫೈನಲ್ಲು. ನೋಡಿದ್ರಿ ಅಲ್ವಾ, ಎಷ್ಟು ಸೂಪರಾಗಿತ್ತು ಅಲ್ವಾ? ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ, ಮಕ್ಕಳು ಅಷ್ಟೇ ಸಖತ್ ಎಂಜಾಯ್ ಮಾಡಿದ್ರು. ನೀವು ಸಹ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿರ್ತೀರಾ ಅಂತ ನಾನು ಅನ್ಕೊತೀನಿ. ಇವತ್ತಿನ ದಿನ ಇದಾಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೂ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀವಿ. Thank you so much.